ದೇವರ ಮೇಲೆ ನನಗೆ ನಂಬಿಕೆ ಇದೆ, ದೇವರನ್ನು ನೋಡಬೇಕಾದ್ರೆ ನನಗೆ ಡ್ರೆಸ್ ಮುಖ್ಯವಲ್ಲ, ನನ್ನ ಭಕ್ತಿ ಮುಖ್ಯ ಎಂದು ಹೋಗುವವರಿಗೊಂದು ಎಚ್ಚರಿಕೆಯ ಸಂದೇಶವೊಂದು ಬಂದಿದೆ. ಹೌದು, ಇನ್ನು ಮುಂದೆ ದೇವಸ್ಥಾನಗಳಿಗೆ ಹೋಗಬೇಕಾದರೆ skirt, midi, shorts, jeans, sleeveless, Bermuda, night dress ಹೀಗೆ ದೇವಸ್ಥಾನಕ್ಕೆ ಹೋಗುವಾಗ ಈ ಡ್ರೆಸ್ಗಳನ್ನು ಹಾಕಿ ಹೋಗುವಂತಿಲ್ಲ. ಈಗಾಗಲೇ ರಾಜ್ಯದಲ್ಲಿ ಮುಜರಾಯಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಹತ್ತು ಹಲವಾರು ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸಲಾಗಿದೆ. ದೇವರ ದರ್ಶನಕ್ಕೆ ಬರುವಾಗ ಇಂತಹುದೇ ಡ್ರೆಸ್ಗಳನ್ನು ಹಾಕಿ ಬರಬೇಕು ಎಂದು ಫಲಕಗಳನ್ನು ಕೂಡ ಅಳವಡಿಸಲಾಗಿದೆ. ಸಭ್ಯವಲ್ಲದ ಡ್ರೆಸ್ಗಳನ್ನು ದಯವಿಟ್ಟು ಹಾಕಿ ಬರಬೇಡಿ ಎಂದು ಆ ಫಲಕಗಳಲ್ಲಿ ಮನವಿಯನ್ನು ಕೂಡ ಮಾಡಲಾಗಿದೆ. ಹಾಗಂತ ಆ ಆದೇಶ ಅಥವಾ ಆ ಮನವಿ ಕಟ್ಟುನಿಟ್ಟಾಗಿ ಜಾರಿಗೆ ಬಂದಿಲ್ಲ. ಮತ್ತೊಂದು ಕಡೆ ಇದೀಗ ಖಾಸಗಿ ದೇವಾಲಯಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಅಳವಡಿಸಿಕೊಳ್ಳುವುದಕ್ಕೆ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಖಾಸಗಿ ದೇವಾಲಯದ ಆಡಳಿತ ಮಂಡಳಿ ಮುಂದೆ ಹೆಜ್ಜೆ ಇಟ್ಟಿದ್ದು, ದೇವಸ್ಥಾನಗಳಿಗೆ ಬರುವಾಗ ಮಹಿಳೆಯರು ಲಂಗ ದಾವಣಿ, ಸೀರೆ, ಚೂಡಿದಾರ, ಸಲ್ವಾರ್ ಕುರ್ತಾ, ಪುರುಷರು ಕುರ್ತಾ, ಧೋತಿ, ಲುಂಗಿ, ಪೈಜಾಮ ಅಥವಾ ಸಾಮಾನ್ಯ ಶರ್ಟ್ ಪ್ಯಾಂಟನ್ನು ಧರಿಸಿ ಬರುವಂತೆ ಸೂಚನೆಯನ್ನು ಕೊಡಲಾಗಿದೆ. ಪ್ರಸ್ತುತ ಈ ನಿರ್ಧಾರ ಖಾಸಗಿ ದೇವಾಲಯಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಖಾಸಗಿ ದೇವಾಲಯಗಳ ಆಡಳಿತ ಮಂಡಳಿ ಕೈಗೊಂಡಿರುವ ಈ ನಿರ್ಧಾರಕ್ಕೆ ರಾಜ್ಯದ 500ಕ್ಕೂ ಹೆಚ್ಚು ಖಾಸಗಿ ದೇವಸ್ಥಾನಗಳು ಸಮ್ಮತಿಯನ್ನು ಸೂಚಿಸಿದೆ. ಇನ್ನು ಮತ್ತಷ್ಟು ದೇವಸ್ಥಾನಗಳು ಈ ನಿರ್ಧಾರ ಏನಿದೆಯೋ ಅಳವಡಿಸಿಕೊಳ್ಳುವುದಾಗಿಯೂ ಹೇಳಿದೆ. ಹಾಗಾದರೆ ಇಂತಹುದೊಂದು ನಿರ್ಧಾರಕ್ಕೆ ಕಾರಣವೇನು? ಇದಕ್ಕೂ ಕೂಡ ಖಾಸಗಿ ದೇವಾಲಯದ ಆಡಳಿತ ಮಂಡಳಿ ಉತ್ತರವನ್ನು ಕೊಟ್ಟಿದ್ದು, ಎಲ್ಲ ದೇವಾಲಯಗಳಲ್ಲೂ ವಸ್ತ್ರ ಸಂಹಿತೆಯನ್ನು ಜಾರಿಗೆಗೊಳಿಸಿದ್ದೇ ಆದರೆ ದೇವಾಲಯಗಳಲ್ಲಿ ಶಿಸ್ತು ಮೂಡುತ್ತದೆ. ಸಭ್ಯ ಉಡುಗೆಯಿಂದ ಭಕ್ತರಲ್ಲಿ ಪರಸ್ಪರ ಧಾರ್ಮಿಕ ಭಾವನೆ ಸಕಾರಾತ್ಮಕವಾಗಿರಲು ಸಹಕಾರಿ ಅನ್ನಲಾಗಿದೆ. ಖಾಸಗಿ ಆಡಳಿತ ಮಂಡಳಿಯ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ.